ಸರ್ ನಮಸ್ಕಾರ.
ನಮಸ್ಕಾರ ಭಾರತ್, ನಮಸ್ಕಾರ ಕರ್ನಾಟಕ.
ಸರ್, ಈಗ ನಮ್ಮೊಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಮತ್ತೆ ತಮ್ಮ ಒಂದು ಕಂಪನಿಯ ಬಗ್ಗೆ ಪರಿಚಯ ಮಾಡಿಕೊಡಿ, ಹಾಗೆ ತಮ್ಮಲ್ಲಿ ಸಿಗುವಂತಹ ವಿವಿಧ ತಳಿಯ ಒಂದು ಕಬ್ಬಿನ ಸಸಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ಕಾರ ಕರ್ನಾಟಕ ರೈತರಿಗೆ. ಆ, ನಂದು ಹೆಸರ ಸುಮತಿನಾಥ್ ಶ್ರೀಧರ್ ಶೆಟ್ಟಿ, ತಾಲೂಕಾ ಶಿರೋಳ, ಜಿಲ್ಲಾ ಕೋಲ್ಹಾಪುರ, ಆ, ಮುಕ್ಕಾಂ ಪೋಸ್ಟ್ ಅಬ್ದುಲ್ಲಾಟ್ರಿ. ನಮ್ಮ ಕಡೆ ಆ, ಕಬ್ಬಿನ ಸಸಿ ಸಿಗ್ತಾವ್ರಿ.
ಹಾ ಹಾ ಸರ್.
ವಿ ಎಸ್ ಐ ಸಂಶೋಧನಾ ಕೇಂದ್ರ, ಪಾಡೆಗಾಂವ್ ಸಂಶೋಧನಾ ಕೇಂದ್ರ, ಸಂಕೇಶ್ವರ ಸಂಶೋಧನಾ ಕೇಂದ್ರ ರೀ, ಧಾರವಾಡ ಸಂಶೋಧನಾ ಕೇಂದ್ರ ರೀ, ಪುನಾ ಸಂಶೋಧನಾ ಕೇಂದ್ರ ಮಾಂಜ್ರಿ.
ಹಾ ಸರ್. ಹಾ. ಹಾ ಸರ್. ಹಾ.
ಇಲ್ಲಿಂದ ನಾವು ಟಿಶ್ಯೂ ಕಲ್ಚರ ಸಸಿ ತಂದ ಅದನ್ನ ಸಸಿ ನಾವು ಸ್ವಂತ ಪ್ಲಾಂಟೇಶನ್ ಮಾಡ್ತೀವ್ರಿ.
ಹಾ ಸರ್.
ನಮಸ್ತೆ ರೈತ್ರೆ, ನಿಮ್ಮ ಹೊಲ ತೋಟ ಗದ್ದೆಗಳಲ್ಲಿ ಕಾಡ್ಹಂದಿ, ಮುಳ್ಳುಹಂದಿ, ನವಿಲು, ಗಿಳಿ, ಮಂಗ, ಅಳಿಲು, ಹಾವು, ಮೊಲ, ನರಿಗಳ ಕಾಟ ಇದೆಯಾ? ಚಿಂತೆ ಮಾಡ್ಬೇಡಿ, ಇವುಗಳೆಲ್ಲ ಓಡ್ಸೋಕೆ ನಮ್ಮ ಹತ್ರ ಇದೆ ಡಾಕ್ಟರ್ ಬ್ರ್ಯಾಂಡ್ನ ಆರ್ಗ್ಯಾನಿಕ್ ಔಷಧಿಗಳು. ಈ ಔಷಧಿಗಳು ಗೌರ್ಮೆಂಟ್ ಇಂದ ಟೆಸ್ಟ್ ಆಗಿ ಬಂದಿರುವಂತ ಔಷಧಿ. ಯಾವುದೇ ರೀತಿಯ ಪ್ರಾಣಿ ಪಕ್ಷಿಗಳು ಆಗ್ಲಿ ಈ ಔಷಧಿ ವಾಸನೆ ಹಾಗೂ ಈ ಔಷಧಿಯನ್ನ ತಿಂದ್ರೆ ಪ್ರಾಣಿಗಳಿಗೆ ಮತ್ತು ಪಕ್ಷಿ ಹೊಲಕ್ ಬರೋದೇ ಇಲ್ಲ. ಈ ಔಷಧಿಯಿಂದ ಪ್ರಾಣಿ ಪಕ್ಷಿಗಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗಲ್ಲ. ಲಕ್ಷಾಂತರ ಜನರ ಮನ ಗೆದ್ದ ನಮ್ಮ ಈ ಡಾಕ್ಟರ್ ಬ್ರ್ಯಾಂಡ್ನ ಔಷಧಿ. ಡಾಕ್ಟರ್ ಬ್ರ್ಯಾಂಡ್ ಔಷಧಿಯನ್ನ ಬಳಸಿ ಬೆಳೆಯನ್ನ ಉಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳಿಗೆ ಕರೆ ಮಾಡಿ.
ಸ್ವಂತ ಪ್ಲಾಂಟೇಶನ್ ಮಾಡಿ ಸೆಕೆಂಡ್ ಸ್ಟೇಜ್ ಅದ ಕಬ್ಬಿನ ಸಸಿ ತಯಾರು ಮಾಡಿ ರೈತರ ಆರ್ಡರ್ ಪ್ರಮಾಣ ನಾವು ಪೋಸ್ಟ್ ಮಾಡ್ತೇವ್ರಿ.
ಹಾ ಸರ್. ಓಕೆ.
ರೈತಂದ ಖರೆ ಅಂದ್ರ ಫೌಂಡೇಶನ್ ಬೀಜ ಅವು ಮಾಡ್ಬೇಕ್ರಿ. ಫೌಂಡೇಶನ್ ಬೀಜ ಬೀಜ ಫಾಯ್ದೆ ರೀ.
ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ತಳಿದು ಸಸಿಗಳು ಸಿಗುತ್ತೆ ಸರ್?
ನಮ್ಮ ಕಡೆ ನೋಡ್ರಿ, ಕೋ ಏಯ್ಟಿ ಸಿಕ್ಸ್ ಜೀರೋ ತರ್ಟಿ ಟೂ ಫೌಂಡೇಶನ್, ಜಿ ಪಾಡೆಗಾಂವ್ ಸಂಶೋಧನಾ ಕೇಂದ್ರ Zero two six five, P D N fifteen double zero six ರೀ.
ಹಾ ಸರ್. ಹಾ. ಹಾ ಸರ್. ಹಾ. ಹಾ sir. ಹಾ sir. ಹಾ ಸರ್.
ನೀರಾ ಪಾಡೆಗಾಂವ್ ಸಂಶೋಧನಾ ಕೇಂದ್ರ eighty six zero thirty two, ಪಾಡೆಗಾಂವ್ ಸಂಶೋಧನಾ ಕೇಂದ್ರ thirteen double zero seven, Padegaon ಸಂಶೋಧನಾ ಕೇಂದ್ರ ಹದಿನೈದು ಜೀರೋ ಹನ್ನೆರಡು, ಕೋ V S I one eight one two one, Neera Padegaon ರೀ three one zero two, ಕೋ eighteen zero six one Coimbatore, Neera Padegaon eight six zero three one, ಪಾಡೆಗಾಂವ್ ಸಂಶೋಧನಾ ಕೇಂದ್ರ ರೀ thirteen double zero seven, ಎಮ್ ಎಸ್ ಹತ್ತು ಸಾವಿರ ಒಂದು ರೀ,
ಹಾ. ಹಾ ಸರ್. ಹ್ಮ್. ಹಾ sir. ಹಾ ಸರ್. ಹಾ sir. ಹಾ ಸರ್. ಹಾ ಸರ್. ಹಾ sir.
S N K thirteen three seven four V S I ಎರಡು ಸಾವಿರದ ಐದು ರೀ.
ಹಾಂ sir. ಓಕೆ.
ಮತ್ತು ಎಲ್ಲ ಹೊಸ ಹೊಸ ವೆರೈಟಿ ಸಂಶೋಧನಾ ಕೇಂದ್ರದವರ ನಮ್ಮ ಕಡೆ ಬಂದ ಪ್ರಸಾರಿತ, ನಾವು ಅವರ ತಳಿ ಪ್ರಸಾರಿತ ಮಾಡ್ತೇವ್ರಿ.
ಹಾಂ ಸರ್. ಓಕೆ.
ಫೌಂಡೇಶನ್ ಬೀಜ ಹತ್ತಾನ ರೈತಂದ ಒಂದ್ ಎಕರ್ದಾಗ ಹತ್ತು ಹನ್ನೆರಡು ಟನ್ ಅವರೇಜ್ ಹೆಚ್ಚಾಗ್ತೈತಿ. ನಂದು ವಿನಂತಿ ಐತಿ, ರೈತಗಳ ಫೌಂಡೇಶನ್ ಬೀಜ ಮಾಡಿ ಪ್ರಗತಿ ಮಾಡಬೇಕು.
ಹಾಂ ಸರ್.
ಇದ ಒಂದ ಮನಸ್ಸ ನನ್ನ ಇಚ್ಛೆ ರೀ.
ಓಕೆ.
ಮತ್ತೆ ಮತ್ತೆ ಇದ ಆ, ಧಾರವಾಡ ಕೃಷಿ ಮೇಳಾವಕ ನಂದ ನಮಸ್ಕಾರ ರೀ, ಧನ್ಯವಾದ.
ಹಾಂ ಸರ್. ಸರ್, ಇದು ಒಂದು ಕಬ್ಬು ಎಷ್ಟು ಗಂಟೆ ಬರುತ್ತೆ ಸರ್ ಇದು?
ಇದ ಜಪಾನ್ದ ಕಾಪಿ ಐತ್ರಿ.
ಹಾಂ ಸರ್.
ಜಪಾನ್ನಿಂದ ಟಿಶ್ಯೂನವ್ರು ಮೂರ್ ಸಾವಿರ ರೂಪಾಯಿಗೆ ಒಂದು ತಂದ ಪ್ರಸಾರಿತ ಸೆಕೆಂಡ್ ಸ್ಟೇಜ್ ರೀ.
ಹಾಂ. ಹಾಂ ಹಾಂ
ಈಗ ನಾವು ಹತ್ತು ರೂಪಾಯಿಗೆ ಒಂದು ತಳಿ ಕೊಡ್ತೇವ್ರಿ. ಈ ಕಬ್ಬಿಂದ ವೈಶಿಷ್ಟ್ಯ ನೋ ಫ್ಲವರಿಂಗ್, ಫ್ಲವರ್ ಬರುದಿಲ್ರಿ.
ಹಾಂ. ಹಾಂ.
ಮತ್ತೆ ಈಗ ಸದ್ಯ ಒಂದು ಆರು ತಿಂಗಳದ ಕಬ್ಬು ಐತ್ರಿ.
ಇದು ಆರು ತಿಂಗಳು.
ಆರು ತಿಂಗಳದ ಕಬ್ಬು ಐತ್ರಿ.
ಹಾಂ ಸರ್.
ನನ್ನ ಮನ್ಸ ನನ್ನ ಮನುಷ್ಯ ಮನಸ್ಸ ಇಚ್ಛ ರೈತಗ ಹನ್ನೆರಡು ತಿಂಗಳದಾಗ ಒಂದ್ ನೂರ ಮ್ಯಾಗ ಹೋಗಬೇಕು, ಪ್ರಗತಿ ಆಗಬೇಕು.
ಹಾಂ ಹಾಂ.
ಈ ಕಬ್ಬಲ್ಲಿ ಫ್ಯಾಕ್ಟ್ರಿನೂ ಸುಧಾ ಅದಕ್ಕೆ ರಿಲೀಸ್ ಮಾಡಬೇಕು. ಇದೊಂದು ಕಳಕಳಿ ನಂದು ವಿನಂತಿ ರೀ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಈಗ ನಿಮ್ಮ ಹತ್ರ ಸಿಗುವಂತ ಈ ಒಂದು ಸಸಿಗಳನ್ನ ತಗೋಬೇಕಂದ್ರೆ ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು? ಫೋನ್ ನಂಬರ್ ಹೇಳ್ತೀರಾ ಸರ್?
ನೀವು ಕಾಂಟ್ಯಾಕ್ಟ್ ನೋಡ್ರಿ, ನಮ್ಮ ಹುಡುಗ ಸುದರ್ಶನ್ ಸುಮತನಾಥ್ ಶೆಟ್ಟಿ ಅವ್ರಿಗೆ.
ಹಾಂ ಸರ್, ಇಲ್ಲಿದೆಯಲ್ಲ ಇದಾ?
ಹಾ.
ಹಾಂ ಸರ್.
ಅವ್ರದ ಫೋನ್ ನಂಬರ್ ರೀ nine seven three zero three nine zero four two zero ರೀ.
ಹಾಂ. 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 ಓಕೆ ಸರ್. ಇರೋ ಯಾವ ನಂಬರ್?
ನಮ್ಮ ಕಡೆ ಈಗ ರೈತಗಳು ನೋಡ್ರಿ, ಅವರೇಜ ಒನ್ನೂರ ಹತ್ತು ತಕ ಇದ್ದಾರೆ.
ಹಾಂ ಸರ್. ಒಂದೂರ ಹತ್ತು ತೆಗ್ದಾರ್ರಿ.
ಒನ್ನೂರ ಹತ್ತು ರೀ, ಒನ್ನೂರ ಇಪ್ಪತ್ತ, ಒನ್ನೂರ ಐದ ಒಂದು ವರ್ಷದಲ್ಲಿ.
ಹಾಂ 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 ಹಾಂ. Okay sir.
ನಮ್ಮ ರೈತ ಹ್ಯಾಪಿ ಕಸ್ಟಮರ್ ಇದ್ದಾರೆ.
ಹಾಂ ಹಾಂ.
ಮಾನ್ಯ ಶ್ರೀ ಆ, ಕತ್ತಿ ಸಾಹೇಬ್ರಿ, ಬಾಗೇವಾಡಿ ಆ, ಊರನವರ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಅವ್ರು ಮಾಡ್ತಾರೆ.
ಹಾಂ.
ಸುಧೀರ್ ಮಲ್ಲಪ್ಪ ಕತ್ತಿ ರೀ.
ಸರಿ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ರೀ ಸರ್, ನಿಮ್ ಚೂಕ್ರಿ.